ಈಗ ನೋಡ್ರಿ ಎಲ್ಲರೂ ಊಟಕ್ಕೆ ಕೂತೀವ್ರಿ. ಇಲ್ಲೇ ನೋಡ್ರಿ ನಾವು ಇಷ್ಟು ಮಂದಿ ಊಟಕ್ಕೆ ಕೂತೀವಿ. ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ದೊಡ್ಡಮ್ಮ, ಇಲ್ಲಂತ್ರ ನಮ್ಮ ಮಗೋಡ್ರಿಕಿ ಹಾವನೂರ್ಲಿಂತ ಬಂದಾಳ್ರಿ. ಇಲ್ಲೇ ಆಳಲ್ರಿ ನಮ್ಮ ದೊಡ್ಡ ಅಕ್ಕ ರೀ. ಮತ್ತು ಎಲ್ಲರೂ ನೋಡ್ರಿ ಇಲ್ಲಿ ಊಟ ಮಾಡ್ಲಕತ್ತೀವಿ. ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಮಾಮಿ ರೀ. ಅಂದ್ರೆ ಮಾಮಿ ಅಂತಂದ್ರೆ ನಮ್ಮ ಸೋದರ ಮಾವನ ಹೆಂಡತಿ ರೀ. ಇಲ್ಲಿ ನಮ್ಮ ಚಿಕ್ಕಮ್ಮನ ಬಗಲಾಗ ಕೂತಾರಲ್ರಿ ಅವ್ರು ನಮ್ಮ ಸೋದರ ಮಾವನ ಹೆಂಡತಿ. ಎಲ್ಲ ಮಂದಿ ಊಟ ಮಾಡ್ಲಕತ್ತೀವಿ. ನಮ್ಮ ಸಮೃದ್ಧಿಗೆ ಊಟ ಮಾಡ್ಸಕತ್ತೀನಿ ರೀ. ಆಕಿಗೂ ಒಂದು ಸ್ವಲ್ಪ ಚಪಾತಿ ತಿನ್ನುವ ಅಂತೇಳಿ ತಿನ್ಸಕತ್ತಿದ್ದೆ ಆಕಿಗೆ ಭೀ. ನೋಡ್ರಿ ಊಟ ಅಂತ ನಡೆದ್ರಿ ಮಸ್ತ್ನಾಗಿ ಭರ್ಜರಿ ಊಟ ರೀ. ಊಟಕ್ಕೆ ಏನಪ್ಪ ಅಂತಂದ್ರೆ ರೀ ಜೋಳದ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಮತ್ತು ಚಪಾತಿ, ಕಲಾಕಂದ್ ರೀ, ಮತ್ತು ಬೂಂದಿ, ಖಾರ, ಪನ್ನೀರ್ ಮತ್ತು ಪುಂಡಿ ಪಲ್ಯ. ಅಂದ್ರೆ ಮುದ್ದೆ ಪಲ್ಯ ಅಂತ ಕರೀತಾರಲ್ರಿ. ಮುದ್ದೆ ಪಲ್ಯ ಎಲ್ಲ ಮದುವೆ ಒಳಗೆ ಅಂದ್ರೆ ಮುದ್ದೆ ಪಲ್ಯ ಅಂತಾರೆ. ಅದೇ ಮನ್ಯಾಗ ಮಾಡಿದ್ರೆ ಪುಂಡಿ ಪಲ್ಯ ಅಂತಿರ್ತೇವಲ್ರಿ, ಅದೆಲ್ಲ ಐತ್ರಿ. ಎಲ್ಲರೂ ಕುಂತ ಊಟ ಮಾಡಕತ್ತೀವಿ. ಅಲ್ಲಿ ಅಂತಂದ್ರೆ ಎಲ್ಲರೂ ನಮ್ಮ ತಮ್ಮ ಮತ್ತು ನಮ್ಮ ಅಣ್ಣವ್ರು ಅದೆಲ್ಲ ಊಟ ಮಾಡ್ಲಿಕತ್ತಾರ ನೋಡ್ರಿ. ಅಲ್ಲಿ ಅಲ್ಲೇ ನಿಂತಾರಲ್ರಿ ಎಲ್ಲ ನಮ್ಮ ತಮ್ಮವ್ರ ಮತ್ತು ನಮ್ಮ ಅಣ್ಣವ್ರ ರೀ. ಅವರು ಎಲ್ಲರೂ ಊಟ ಮಾಡತ್ತಾರ. ಇಲ್ಲಿ ನಾವು ಊಟ ಮಾಡ್ಲಿಕತ್ತೀವಿ. ನಾನಂತ್ರ ಸಮೃದ್ಧಿ ಯಾಕಂದ್ರೆ ಎಲ್ಲರ ಗಂಗಾಳಗಳು ಕಸ್ಕೊಂಡ್ಬಿಡ್ತಾಳ್ರಿ. ಅದ್ರ ಸಲ್ಯಾಕ ಐದಾತು ಒಂದು ಸ್ವಲ್ಪ ಮುಂದಕ್ಕೆ ಕುಂತ್ರಿ. ಯಾಕಂದ್ರೆ ಹೋಗಿ ಹೋಗಿ ಅವ್ರಿಗೆ ಊಟನೇ ಮಾಡ್ಕೊಡ್ಸಲಕ್ಕೆ ಗಂಗಳೆಲ್ಲ ಚೊಕ್ಕೋತಿರ್ತಾಳೆ ಅಂಥೇಳಿ ಅದಕ್ಕೆ ನಾ ಒಂದು ಸ್ವಲ್ಪ ದೂರ ಬಾಜುದಾಗ ಕುಂತ್ರಿ. ಸುಮ್ಮನೆ ಮತ್ತೆಲ್ಲರೂ ಗಂಗಳಗಳೆಲ್ಲ ಚೆಲ್ಲಿ ಬಿಡ್ತಾಳೆ ಅಂಥೇಳಿ ಅದಕ್ಕೆ ನಾನು ಒಂದು ಸ್ವಲ್ಪ ನಮ್ಮ ಚಿಕ್ಕಮ್ಮ ನಾನು ಈ ಕಡೆ ಕುಂತೀವಿ. ನಮ್ಮ ಅಕ್ಕ ನೋಡ್ರಿ ಇಲ್ಲಿ ನಮ್ಮ ತಮ್ಮ ವಿಡಿಯೋ ಮಾಡ್ಲತ್ತನ್ರಿ. ನಮ್ಮ ಅಕ್ಕ ಅಂತ್ರ ನೀ ಬೇಡಪ್ಪ ಊಟ ಊಟ ಮಾಡ್ಲಕತ್ತಿ ಬಿಡು ಅಂತ ಕೇಳತ್ತಾಳ. ಆದ್ರೆ ನಮ್ಮ ತಮ್ಮ ವಿಡಿಯೋ ಮಾಡಕತ್ತಾನ. ಇಲ್ಲಿ ನಿಂತಾರಲ್ರಿ ಇವರೆಲ್ಲ ನಮ್ಮ ತಮ್ಮವ್ರಿ ಇವ್ರ, ಮತ್ತು ನಮ್ಮ ಅಣ್ಣ ರೀ. ಎಲ್ಲರೂ ಹೊರ ನೋಡ್ರಿ ಇಲ್ಲಿ. ಫ್ರೆಂಡ್ಸ, ಅಡುಗೆ ಅಂತೂ ಮಸ್ತ್ ಆಗೈತ್ರಿ. ಊಟ ಅಂತೂ ಎಲ್ಲರೂ ಭರ್ಜರಿ ಊಟ ಮಾಡಕತ್ತೀವಿ ರೀ. ಈಗಿನ ಯಜಮಾನ್ರು ಅಂತಂದ್ರೆ ಇನ್ನೂ ಊಟ ಮಾಡಿಲ್ರಿ ಅವ್ರ. ಯಾಕಂದ್ರೆ ಸಮೃದ್ಧಿಗೆ ಒಂದು ಸ್ವಲ್ಪ ಹೋಯ್ರಿ ಅಂತಂದ್ರಿ, ಮತ್ತು ಇಲ್ಲ ಆಕಿನೂ ಉಣ್ತಾನ ಮತ್ತು ಉಣಿಸ್ತೀನಿ ಬಿಡ್ರಿ ಅಂತಂದ್ರಿ ನಾನು. ಅದಕ್ಕೆ ಸಮೃದ್ಧಿಗೂ ಊಟ ಮಾಡ್ತಾರೆ ಅಂತೇಳಿ ಆಕಿಗೆ ಭೀ ತೊಗೊಂಡ ಊಟ ಮಾಡಕತ್ತೀನಿ ರೀ ನಾನು. ಸಮು ಅಂತಂದ್ರೆ ಊಟ ಮಾಡ್ಯಾನ್ರಿ ಅವ. ಯಾಕಂದ್ರೆ ಸಮು ಮೊದಲೇ ಊಟ ಮಾಡ್ದನ್ರಿ ಅವ. ಯಾಕಂದ್ರೆ ಟೈಮ ಎರಡು ಗಂಟೆ ಆಗ್ಯದ್ರಿ ಈಗ ನಾವು ಊಟ ಮಾಡ್ಬೇಕಾದ್ರೆ. ಸಮು ಎರಡು ಗಂಟೆ ತನಕ ನಿಂದ್ರಂಗಿಲ್ಲಲ್ರಿ. ಬಂದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಜ್ಜಿಗೆ ಅದು ಕುಡ್ದ ಊಟ ಮಾಡಿದ್ರಿ ಅವ. ಹಾಗಾಗಿ ಅವ ಈಗ ಊಟ ಮಾಡ್ಲಿಕತ್ತಿಲ್ರಿ ಸಮು, ನಾವು ಉಳ್ಳಕತ್ತೀವಿ ರೀ. ಯಾಕಪ್ಪು? ನನಗಂತ್ರ ಊಟಕ್ಕಂತೂ ನಮ್ಮ ಚಿಕ್ಕಮ್ಮನೆ ಹಾಕ್ಸ್ಕೊಂಬಂದು ಹಾಕ್ಸ್ಕೊಂಬಂದು ಕೊಡ್ಲಕತ್ತಾಳ್ರಿ. ಯಾಕಂದ್ರೆ ಸಮೃದ್ಧಿ ಬೇರೆ ಹೇಳಲ್ರಿ, ಆಕಿ ತೊಗೊಂಡು ಹೋಗ್ಬೇಕು. ಅದ್ರ ಸಲ್ಯಾಕ ನಮ್ಮ ಚಿಕ್ಕಮ್ಮನೆ ಹಾಕೊಂಬಂದು ಕೊಡ್ಲಕತ್ತಾಳ್ರಿ. ಹಾಂ, ನೀರಿನ ಬಾಟ್ಲಿಗಳು ಭೀ ಇಲ್ಲೇ ತೊಗೊಂಡು ಇಟ್ಕೊಂಡ್ಬಿಟ್ಟಿವ್ರಿ. ಯಾಕಂದ್ರೆ ಸಣ್ಣ ಮಕ್ಕಳು ಇರ್ತಾವ, ಇಪ್ಪತ್ತು ಸರ್ತಿ ಹೋಗಿ ಹೋಗಿ ತರೋದಾಗಂಗಿಲ್ಲ ನೀರದು. ಎಲ್ಲ ನೀರು ಅದು ತೊಗೊಂಡು ಎಲ್ಲರೂ ಕುಂತ್ಬಿಟ್ಟಿವ್ರಿ ಊಟಕ್ಕೆ. ಇನ್ನೇನ ಊಟ ಮುಗಿತಾ ಬಂತ್ರಿ, ಇನ್ನೊಂದು ಸ್ವಲ್ಪ ಆದ್ರೆ. ಇಲ್ಲೇ ನೋಡ್ರಿ ಅಡ್ಗೆ. ಹಾಂ, ಇಲ್ಲೆಲ್ಲ ಅಡ್ಗೆ ನೀಡಕತ್ತಾರ ನೋಡ್ರಿ. ಅಂದ್ರೆ ಎಲ್ಲ ಅಡ್ಗೆ ಇಲ್ಲಿ ಲೈನ್ ರೀ, ಟೇಬಲ್ ಊಟ ಅಂತಾರಲ್ರಿ, ಟೇಬಲ್ ಊಟ ರೀ. ಎಲ್ಲ ಥರದ್ದು ಇಲ್ಲಿ ಲೈನ್ ಹಚ್ಚಿರ್ತಾರೆ. ಒಂದು ಪ್ಲೇಟ್ ತೊಗೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕ್ರಿ. ಪ್ಲೇಟ್ ತೊಗೊಂಡು ಹಾಂ ಹಾಗೆ ಲೈನ್ ಲೈನ್ ಹೋದ್ರೆ ಒಂದು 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 ಹಾಕೋತಾರೆ. ರೊಟ್ಟಿ ಆಗಿರ್ಬೋದು, ಬೂಂದಿ, ಖಾರ ಮತ್ತು ಎಲ್ಲ ಥರದ್ನ. ಖಡಕ್ ಜೋಳದ ರೊಟ್ಟಿ ಇದು ರೀ, ಪುಂಡಿ ಪಲ್ಯ ಸೂಪರ್ ಆಗೈತ್ರಿ ಎಲ್ಲ ಅಡ್ಗಿನೂ. ಇವ್ರು ನಮ್ಮ ಅಣ್ಣ ನೋಡ್ರಿ, ಬಸ್ನಾಳದವ್ರ ನಮ್ಮ ಅಣ್ಣ ರೀ. ಹ್ಞೂ, ಯಾಕಮ್ಮ ಸಮೃದ್ಧಿ?
ಇನ್ನ ಊಟ ಮಗ್ ಮುಗಿಸ್ಕೊಂಡ ಇನ್ನ ನಾವ ಟೇಜಿಗೆ ಹೋಗ್ಬೇಕ್ರಿ. ಅಂದ್ರ ಟೇಜ್ ಮೇಲೆ ಹೋಗಿ ಇನ್ನ ಅಕ್ಕಿ ಕಾಳು ಹಾಕಿಲ್ರಿ ನಾವು. ಟೇಜಿಗೆ ಹೋಗಿ ಅಕ್ಕಿ ಕಾಳು ಹಾಕಿ ಫೋಟೋ ಎಲ್ಲ ತಕ್ಕೊಳ್ಳೋದದ ರೀ. ಇಲ್ಲಿ ನೋಡ್ರಿ ಇವ್ರು ನಮ್ಮ ಕಾಕ. ಹಾ ಇಲ್ಲೇನ ಕೂತಾಲ್ರಿ ಕುರ್ಚಿ ಮೇಲೆ ಆಕಿ ನಮ್ಮ ಅಕ್ಕನ ಮಗುಡ್ರಿ. ನಮ್ಮ ಸಮೃದ್ಧಿ ನೋಡ್ರಿ, ಪಾಪಡಿದವ್ರಿ ಪಾಪಡಿ ತಿನ್ಲಿಕತ್ತಾಳ್ರಿ ನಮ್ಮ ಸಮೃದ್ಧಿ ಅಂತಂದ್ರ. ಆ ಅಂದ್ರ ಕೈ ಉಲ್ಟಾ ಯಾಕೆ ಕಾಣಿಸ್ಕತ್ತಾವಪ್ಪ ಎಲ್ಲಾರ್ದು ಊಟ ಮಾಡೋದಂತಂದ್ರೆ ಕ್ಯಾಮ್ರಾ ಉಲ್ಟಾ ಹಿಡ್ದೀವ್ರಿ ನಾವು, ಹಂಗಾಗಿ ಕೈ ಉಲ್ಟಾ ಕಾಣಿಸ್ಕತ್ತಾವ್ರಿ.
ಮಕ್ಕಳೇ
ಹಾಂ ಪು ಹ್ಮ್ ಅತ್ತೆ ಇವ್ರು. ಆ, ಹಂಗಾಗಿ ಕ್ಯಾಮ್ರಾ ಉಲ್ಟಾ ಹಿಡ್ದಿ ಸಲ್ಯಾಕ ಕೈಗಳ ಉಲ್ಟಾ ಕೈ ಉಲ್ಟಾ ಕೈಲಿಂದ ಊಟ ಮಾಡಿವೇನೋ ಅಂತ ಅನ್ಸಕತ್ತರಿ ಅದು. ಈಗ ನೋಡ್ರಿ ಇಲ್ಲೇ ಟೇಜ್ ಮೇಲೆ ಫೋಟೋ ತಕೊಲಕತ್ತಾರ ಎಲ್ಲಾರು. ಆ ಯಜಮಾನ್ರು ಮತ್ತು ನಮ್ಮ ತಮ್ಮೋರು ಅದೆಲ್ಲ ತಕೊಲಕ್ ಬಂದಾರ್ರಿ ಟೇಜಿಗೆ. ಆ ನಮ್ಮ ಅಣ್ಣಗಂತಂದ್ರ ಇಲ್ಲಿ ನಮ್ಮ ಸೋದರ ಮಾವನ ಮಕ್ಕಳ್ರಿ ಇಬ್ರು, ಅವ್ರೇನ ಸಣ್ಣವ್ರ ರೀ. ಹಾಗಾಗಿ ನಾವು ಎತ್ತೀವಿ ಮಾಮ ಎತ್ತೀವಿ ಅಂತ ಅವ್ರೆಲ್ಲಕತ್ತಾರ್ರಿ. ಬ್ಯಾಡಪ್ಪ ಬೇಡ ಅಲ್ಲಕತ್ತಾನ್ರಿ, ಯಾಕಂದ್ರೆ ಇನ್ನ ಭಾಳ ಸಣ್ಣವ್ರ ರೀ ಅವರು. ಆದ್ರೂ ಅವ್ರಿಬ್ರು ನಾವು ಎತ್ತೀವಿ ಅಲ್ಲಕತ್ತಾರ್ರಿ ಅವರು. ನಮ್ಮ ಅಣ್ಣ ಬ್ಯಾಡಪ್ಪ ಅಲ್ಲಕತ್ತಾನ, ಅವ್ರ ಬಿಡಲಾಗ್ಯಾರ್ರಿ. ಹ್ಮ್ ಇಬ್ರು ಬಿ ನಮ್ಮ ಸೋದರ ಮಾವನ ಮಕ್ಕಳ್ರಿ ಅವ್ರ. ಅಂದ್ರ ದೊಡ್ಡ ಮಾವನ ಮಗ ಮತ್ತು ಸಣ್ಣ ಮಾವನ ಮಗ ರೀ. ನೋಡ್ರಿ ಎತ್ತೇ ಬಿಟ್ಟಾರ ನೋಡ್ರಿ ಅವ್ರು ಇರೋದು ನೋಡ್ರಿ ಎಷ್ಟಾರ, ಆದ್ರೂ ಕೂಡ ನಮ್ಮ ಅಣ್ಣಗ ಎತ್ತರು ನೋಡ್ರಿ ಅವ್ರ. ಎತ್ಕೊಂಡು ಫೋಟೋ ತಗೋಬೇಕನ್ನೋದು ಅವ್ರದೊಂದು ಕಾಯಸ್ ರೀ. ಹಾಗಾಗಿ ಎತ್ತಿ ಫೋಟೋ ತಕೊಂಡಾರ್ರಿ ಅವ್ರ ಇಬ್ರು ಬಿ. ನೋಡ್ರಿ ಕಾಣಿಸ್ತಿರ್ಬೋದ್ರಿ ಎಷ್ಟು ಚಂದ ಎತ್ತಿ ಫೋಟೋ ತಕೊಂಡ್ರ.
ಮಾರಿಗೆ
ಮಾಮಾಗ ಅಣ್ಣವ್ರು ಎತ್ತಿಲ್ಲ. ನಮ್ಮ ಸಮ್ಮು ನೋಡ್ರಿ ಇಲ್ಲಿ ಟೇಜಿನ ಮೇಲೆ ಹೆಂಗೆ ನಿಂತಾನ ನಮ್ಮ ಸಮ್ಮು ಅಂತಂದ್ರ ಅವನಿಗೂ ಫೋಟೋ ತೆಕ್ಕೊಳ್ಳೋದಂದ್ರೆ ಭಾಳ ಇಷ್ಟ ರೀ.
ಮಮ್ಮಿನ
ನೋಡ್ರಿ ಹೆಂಗೆ ಬಂದು ನಿಂತು ಫೋಟೋ ತೆಕ್ಕೊಳತ್ತಾನ ನಮ್ಮ ಸಮ್ಮು ಅಂತ್ರ.
ಮಾರು ಕೂಡ ತಗೊಂಡೇನೆ.
ಅಲ್ಲಿ ಮಾಮನ ಕೂಡ ಫೋಟೋ ತಕೊಂಡಿದ್ದಿಲ್ಲ,
ಆ ಮಮ್ಮಗದ
ಅಲ್ಲಿ ನೋಡ್ರಿ ಅವನು ಮಾಮನ ಕೂಡ ನೋಡಲ್ಲಿ ಪಪ್ಪ ನೀ ಎಲ್ಲರೂ ತಕೊಂಡಿಲ್ಲ.
ಇಲ್ಲ. ಮತ್ತು ಪಪ್ಪ ಆಯಿ ತಗೊಂಡಿಲ್ಲ, ನಾ ತಗೊಂಡಿಲ್ಲ.
ಹ್ಞೂ ಇವರೆಲ್ಲರೂ ಇಲ್ಲಿ ನಿಂತವ್ರ ನಮ್ಮ ತಮ್ಮವ್ರು ನೋಡ್ರಿ ಇವ್ರು ಸ್ಟೇಜ್ ಮೇಲೆ ನಿಂತವ್ರು. ಅಲ್ಲೇ ಇಬ್ಬ ಅಲ್ಲೇ ಈಗ ಆ ಕಡೆ ಅರಲ್ರಿ ಅವ್ರೊಬ್ಬರ ಅಣ್ಣ, ಇವರೆಲ್ಲರೂ ನಮ್ಮ ತಮ್ಮವ್ರಿ ಇವ್ರ. ಇಲ್ಲಿ ನೋಡ್ರಿ ಯಜಮಾನ್ರ ಅಂತಂದ್ರ ಸಮೃದ್ಧಿಗೆ ಎತ್ಕೊಂಡಾರ್ರಿ ಅವ್ರ. ಸಮೃದ್ಧಿ ತೊಗೊಂಡು ಫೋಟೋ ತಗೊಳತ್ತಾರ. ಎಲ್ಲಾರು ಫೋಟೋ ತಗೊಳಮಂತೆ ಅವರೆಲ್ಲರೂ ಒಂದು ಫೋಟೋ ತಗೊಂಡಾರ್ರಿ. ಅಂದ್ರೆ ನಮ್ಮ ತಮ್ಮವರು ಯಜಮಾನ್ರು ಇಷ್ಟು ಮಂದಿ ಇಲ್ಲಿ ನಿಂತವ್ರು ಎಲ್ಲರೂ. ಇದ್ರೊಳಗೆ ಇದ್ದಿರೋದ ಒಬ್ಬ ಅಣ್ರಿ, ಇಬ್ರು ಅಣ್ರಿ, ಮದ್ವೆ ಆದವ ಅಣ್ಣ ಒಬ್ಬ, ಇಲ್ಲೇನ ನಿಂತಲ್ರಿ ಇನ್ನೊಬ್ಬ ಯಜಮಾನ್ರ ಬಗಲಾಗ ಅವ್ರೊಬ್ರು ಅಣ್ಣ. ಇವರೆಲ್ಲರೂ ನಮ್ಮ ತಮ್ಮವ್ರು ನೋಡ್ರಿ ಇಷ್ಟು ಮಂದಿ. ಅಲ್ಲಿ ನಿಂತಾಕಿ ಹುಡುಗಿ ಅಳಲ್ರಿ ಆಕಿ ಅಂತಂದ್ರೆ ನಮ್ಮ ಅಣ್ಣನ ಮಗಳ್ರಿ ಆಕಿ. ಚಸ್ಮಾ ಹಾಕೊಂಡು ನಿಂತಲ್ರಿ ಆಕಿ ಅಣ್ಣನ ಮಗಳು ನೋಡ್ರಿ. ಎಲ್ಲರೂ ಫೋಟೋ ತಕೊಂಡಾರ್ರಿ ಇವ್ರ.
ಚಚಮ ಚಚಮ
ಹ್ಞೂ ಚಸ್ಮಾ ಕೊಡಲ್ಲ ನಿಂಗೆ ಚಸ್ಮಾ ಬೇಕಿತ್ತೇನು?
ಚಚಮ ಕೊಡಲಕ್ಕಿ. ಹ್ಮ್ ಹ್ಮ್
ಹ್ಞೂ ಹ್ಞೂ ಅಂದ್ರೆ ಫೋಟೋ ಆದ್ರೆ ಬರೀ ಹಿಂಗೆ ಒಂದು ಫೋಟೋ ತಗೊಳ್ಳೋಣ ಬರ್ತಾರೆ, ಆದ್ರೆ ವೀಡಿಯೋ ಮಾಡ್ಲತ್ತೀರಲ್ರಿ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ನಿಂದಿರ್ಬೇಕ್ರಿ, ಅಲ್ಲಿ ನಿಂತು ನಿಂತು ಬರ್ಬೇಕ್ರಿ. ಈಗ ಇವರೆಲ್ಲರೂ ಗಂಡಸು ಮಕ್ಕಳು ತಗೊಂಡ್ರಿ ಫೋಟೋ. ಇವ್ರದೆಲ್ಲ ಮುಗಿದ್ಮೇಲೆ ಈಗ ನಾವು ತಗೋಬೇಕ್ರಿ. ಅದಕ್ಕೆ ನಾನು ನಮ್ಮ ಬಾಗುನ್ ಸಲ್ಯಾಕ ನಿಂತಿದ್ರಿ. ಬಂದು ನೋಡ್ರಿ ಈಗ ನಮ್ಮ ಬಾಗು ಬಿ ಅಂದ್ರೆ ಎಲ್ಲರೂ ಒಟ್ಟಿಗೆ ಒಂದು ಫೋಟೋ ತಗೋತೀವ್ರಿ. ಅಂದ್ರೆ ಬಾಗು, ನಾನು, ಯಜಮಾನ್ರು, ನಮ್ಮ ತಮ್ಮ ರೀ.
ಮಮ್ಮಿ ನಾ ಅಕ್ಕನ್ ಕೂಡ ತಗೊಂಡೇನಿ. ಮಮ್ಮಿ ನಾ ಅಕ್ಕನ್ ಕೂಡ ತಕೊಂಡಿ.
ಓಪ ನೀ ಅಕ್ಕನ ಕೂಡ ತಕೊಂಡಿದಿ, ತಕೊಳಮಂತೀಗ.
ಹ್ಮ್
ಇಲ್ಲೇ ನೋಡ್ರಿ ಎಲ್ಲ ಮಂದಿ ಬಂದೀವಿ <laughs> ಟೇಸಿನ ಮೇಲೆ ಈಗ. ಅಂದ್ರೆ ಎಲ್ಲ ಮಂದಿ ತಕೊಳಮ್ರಿ ಫೋಟೋ ಅಂತೇಳಿ.
ಮಮ್ಮಿ ಅಕ್ಕ ಕೂಡ ಗೊತ್ತಾಗವ.
ಹ್ಞೂ ಇಲ್ಲಿ ಕುಂದ್ರಪ್ಪು ತಾಗ ತಾ ಕುಂದ್ರು.
ಹ್ಮ್
ಹ್ಞೂ ಇಲ್ಲೇ ನೋಡ್ರಿ, ಇಲ್ಲಿ ಅಂತ ಇಲ್ಲಿ ಏನು ಇದು ಕಾಣ್ಸಕತ್ತಲ್ರಿ, ಇಲ್ಲಿ ಮ್ಯಾಲೆ ಟಿ ವಿ ಅದ ರೀ. ಇದಕ್ಕೆ ಟಿ ವಿ ಒಳಗೆ ಇದೆ ನೋಡ್ರಿ, ಇದೆಲ್ಲ ಮೊದ್ಲ ಫೋಟೋ ಶೂಟ್ ಮಾಡ್ಕೊಂಡಿದ್ದು ನೋಡ್ರಿ ಇದು. ಅದೆಲ್ಲ ಮದ್ವೆ ಟೈಮ್ನಾಗ ಹಾಕ್ಯಾರ್ರಿ ಇವೆಲ್ಲ ಫೋಟೋ ಶೂಟ್ ಮಾಡ್ಕೊಂಡಿದ್ದ. ಇಲ್ಲೆಲ್ಲ ಫೋಟೋ ಶೂಟ್ ಮಾಡ್ಕೊಂಡಿದ್ದು ನೋಡ್ರಿ ಈ ಜಾಗದಾಗ. ಇದು ಒಂದು ಸೈಡ್ ಟಿ ವಿ ಒಳಗೆ ಹೊಂಟದ್ರಿ, ಮತ್ತು ಇನ್ನೊಂದು ಸೈಡ್ ಟಿ ವಿ ಒಳಗೆ ಲೈವ್ ಹೊಂಟದ. ಮೂರವರೆ ಟಿ ವಿ ಒಟ್ಟ. ಈಗ ನೋಡ್ರಿ ಯಜಮಾನ್ರು ನಾನು ಸಮೃದ್ಧಿಗೆ ಎತ್ಕೊಂಡ ನಿಂತೀವಿ ನೋಡ್ರಿ ಫೋಟೋ ತಗೊಳಕ.
ಮಮ್ಮಿನ ಪಪ್ಪನ ಮೇಲೆ ಇಟ್ಟಿದ
ಅಂದ್ರೆ ಎರಡು ಜೋಡಿ ನಿಂತೀವಿ ನಾವು, ಅಂದ್ರೆ ನಮ್ಮ ಬಾಗು ನಮ್ಮ ತಮ್ಮರಿ ನಾನು ಯಜಮಾನ್ರು ನಿಂತ ಫೋಟೋ ತಗೊಳಕತ್ತಿದ್ದೆ ನೋಡ್ರಿ ಇಲ್ಲೇ.
ತಮ್ಮನ
ವಿಡಿಯೋ ಇದ್ದ ಸಲ್ಯಾಕ ನೋಡ್ರಿ ಒಂದು ಸ್ವಲ್ಪ ನಿಂದಿರ್ಬೇಕ್ರಿ. ನಮ್ಮ ಸಮ್ಮು ಅಂತೂ ಕೈಯಾಗೆ ನಿಂದ್ರಲ್ಲಾಗೇನು, ನಿಂದ್ರಪ್ಪ ಸೀದಾ ಅಂತೀನಿ ರೀ. ನಮ್ಮ ಸಮ್ಮು ಅಂತ ಒಟ್ಟ ಸೀದಾ ನಿಂದ್ರಲ್ಲಾಗೇನ್ರಿ ಅವ ಅಂತ್ರ ನೋಡ್ರಿ.
ನಗ್ಗಿಕ ತೋಲಿತ್ತೀನಿ
ಫೋಟ್ ಒಬ್ಬ ಇದ್ರ ಡ್ಯಾನ್ಸ್ ಹೊಡ್ಕೋತ ಫೋಟೋ ತೆಕ್ಕೋಬೇಕನ್ನವ್ರಿ. ನಾನು ಹಿಡ್ಕೊಂಡು ನಿಂತೀನಲ್ರಿ, ಅದಕ್ಕೆ ಹಿಂಗೆ ಮಾಡತ್ತನ್ರಿ.
ಮಮ್ಮಿ. ಈಕಿನ ಇಕ್ಕಿ ಪೋತುತ್ತಾಗ
ನಮ್ಮ ಸಮೃದ್ಧಿ ಬಿ ನನ್ನ ಬಲ್ಯಾಗ ಬರ್ತೀನಿಲ್ಲ ತಡ್ರಿ.
ಮಮ್ಮಿ ಇಕ್ಕಿ ಪೋತುತ್ತಾಗ
ಅವ್ರ ಪಪ್ಪ ಎತ್ಕೊಂಡು ನಿಂತಾರ ಆಕಿಗೆ. ಅಲ್ಲಿ ನೋಡ್ರಿ ಅವ್ರ ಮಾವ ಹೊಡ್ಲಿಕತ್ತನ್ರಿ ನಮ್ಮ ಸಮೃದ್ಧಿಗೆ ಅಂತಂದ್ರೆ, ಅಂದ್ರೆ ನಮ್ಮ ಅಣ್ಣ ರೀ. ಈಗ ನಮ್ದು ಫೋಟೋ ತೆಕ್ಕೊಳ್ಳೋದ ಮುಗೀತ್ರಿ. ನಮ್ಮ ಸಾಹಿತ್ಯ ಸಮೃದ್ಧಿ ನಾವು ಎಲ್ಲರೂ ತೆಕ್ಕೊಂಡೆವು. ಇಲ್ಲೇನು ಮಗುವಿಗೆ ಎತ್ಕೊಂಡವಲ್ರಿ ಅವ್ರು ಭೀ ನಮ್ಮ ಸಣ್ಣ ಮರಿ. ಇಲ್ಲಿ ಹೊಂಟಕ್ಕಿ ನಮ್ಮ ತಂಗಿ ನಮ್ಮ ಪ್ರತಿಭಾ. ಈಗ ಎಲ್ಲರೂ ಮತ್ತೊಮ್ಮೆ ಫೋಟೋ ತೆಕ್ಕೋಬೇಕ್ರಿ, ಯಾಕಂದ್ರೆ ಎಲ್ಲ ಮಂದಿ ನಾ ತೆಕ್ಕೊಳಮ್ ನೀ ತೆಕ್ಕೊಳಮ್ ಅಂತ ಹೇಳಿ ಎಲ್ಲರೂ ಫೋಟೋ ತೆಕ್ಕೊಳಕತ್ತಿದ್ದೇವ್ರಿ. ಅಂದ್ರೆ ನಾವು ಅಕ್ಕ ತಂಗಿಯರು ಸಪ್ರೇಟ, ಮತ್ತು ಯಜಮಾನ್ರ ಜೊತೆ ಒಂದು ಸಪ್ರೇಟ, ಹೆಂಗೆ ತಗೊಂಡೇವ್ರಿ ಎಲ್ಲರೂ ಫೋಟೋ. ಈಗ ಅಂತಂದ್ರೆ ನಮ್ಮ ಸಣ್ಣಮ್ಮ ರೀ, ನಮ್ಮ ಸಣ್ಣಮ್ಮ ಅಂತಂದ್ರೆ ನಾವು ಎಲ್ಲರೂ ತಗೊಳಮಂತಲ್ಲ ತೋಡ್ರಿ, ಹಾಗಾಗಿ ನಿಂತೀವಿ. ನಮ್ಮ ಪ್ರತಿಭಾ ಅಂತ್ರ ಕಾಕಿ ನಾನು ನೀನು ತಗೊಳಮಂತಂದೋಡ್ರಿ, ಹಾಗಾಗಿ ಮತ್ತೊಮ್ಮೆ ನಿಂತೇವ್ರಿ. ನಮ್ಮ ಪ್ರತಿಭಾ ನೋಡ್ರಿ, ಪ್ರತಿಭಾ ನಾನು ಮತ್ತು ನಮ್ಮ ತಂಗಿ.
ಮಮ್ಮಿಗೆ ಅಕ್ಕ ಕೂತ ಈಕೆ ಅಕ್ಕ ಕೂತಿಲ್ಲ ಕೂತಿಲ್ಲ
ಹ್ಞೂ ಹ್ಞೂ ಇಲ್ಲಿ ಕುಂದ್ರಿ ನೀ, ಇಲ್ಲಿ ಕುಂದ್ರಪ್ಪ ತಳಗ. ಹಾಗಾಗಿ ಎಲ್ಲ ಮಂದಿ ಮತ್ತೊಮ್ಮೆ ಫೋಟೋ ತಗೊಂಡೇವ್ರಿ.
ಬುದಿಯ
ಏ ಅಪ್ಪು ತೆಗಿ ತೊಂಬ, ಅದು ಇದು ಚಲ್ತೋಡಪ್ಪ, ಅದು ಅದು ಉಪ್ಪದ ತೆಗೆದು ತೆಗಿ ಅಪ್ಪು ಅದಕ್ಕೆ. ಇವೆಲ್ಲ ನೋಡ್ರಿ ಮೊದ್ಲಿನ ಫೋಟೋಸ್ಗಳು ನೋಡ್ರಿ ಇವು. ಮತ್ತು ಫ್ರೆಂಡ್ಸ, ಹಳ್ಳಿ ಕಡೆಗೆ ಆಗಿರುವಂಥ ಮದ್ವೆ ವಿಡಿಯೋಸ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಿನ್ನೆ ವಿಡಿಯೋಸಿನ ಕಮೆಂಟ್ಗಳಿಗೆ ರಿಪ್ಲೈ ಹಾಕೋದೇ ಆಗಿಲ್ಲ ರೀ ನನಗಂತ್ರ. ಕೆಲಸದಾಗ ಒಂದು ಸ್ವಲ್ಪ ಮನ್ಯಾಗ ಜಾಸ್ತಿ ಕೆಲಸ ರೀ, ಹಂಗಾಗಿ ರಿಪ್ಲೈ ಹಾಕೋದಾಗಿಲ್ಲ. ಒಂದು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ರೀ, ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈಗಳು ಹಾಕ್ತೀನಿ ರೀ ನಾನು.
ಇಕ್ಕಿ ಮಮ್ಮಿ ಇಕ್ಕಿ ಪೋತುತ್ತಾಗ ಇಕ್ಕಿ ಪೋತುತ್ತಾಗ
ಹಾಂ ಅಪ್ಪು. ಈಗ ಇದ್ದಿರುವಂಥ ಮದುಮಗಳು ಬೇರೆ ಯಾರು ಅಲ್ರಿ, ನಮ್ಮ ಪ್ರತಿಭಾನ ದೊಡ್ಡಪ್ಪನ ಮಗಳು ರೀ ಸ್ವಂತಾಕಿ. ಅಂದ್ರೆ ನಮ್ಮ ಅಣ್ಣಗಂತಂದ್ರೆ ಸೋದರತ್ತಿ ಮೊಮ್ಮಗಳು ರೀ, ನಮ್ಮ ಮಾವನ ಮಗಳ ರೀ ಈಕಿ ಹುಡುಗಿ ಬೀರಿ ಮದುಮಗಳ್ನು. ಅಲ್ಲಿ ತೊಂಬ ತಂಗಿ ತೊಂಬಪ್ಪ ಹೋಗಿ.
ತಂಗಿ ತೊಂಬ ತೊಂಬಪ್ಪ ಈ ಕಡೆ ಬಾರ ಸಮೃದ್ಧಿ.
ನಂಗೆ ಇತ್ತಲಕ್ಕೆ
ಅಂದ್ರೆ ಇವೆಲ್ಲ ಇದು ಇವು ಫೋಟೋಸ್ಗಳು ಹಾಕಿರಲ್ರಿ, ಹಂಗಾಗಿ ಫೋಟೋ ಹಾಕಿ ಸಲ್ಯಾಕ ಮ್ಯೂಸಿಕ ಹಾಡ ಎಲ್ಲ ಇದ್ದವು ರೀ. ಅದ್ರ ಸಲ್ಯಾಕ ನಾನು ವಾಯ್ಸ್ ಓವರ್ ಕೊಡ್ಬೇಕಾಗ್ಯದ ಪೂರ್ತಿ ವಿಡಿಯೋಕ. ಎಲ್ಲಿಕ ಅಂತಂದ್ರೆ ಹಂಗಾದ್ರೆ ಭಾಳ ಚಂದ ಅನಿಸ್ತೈತ್ರಿ. ಆದ್ರೆ ಆ ಮ್ಯೂಸಿಕ್ ಬಂದ್ರೆ ಕಾಪಿರೈಟ್ ಕ್ಲೈಮ್ ಅಂತ ಬಂದ್ಬಿಡ್ತಲ್ರಿ. ಅದ್ರ ಸಲ್ಯಾಕ ನಾನು ಎಲ್ಲ ವೀಡಿಯೋಸ್ಗಳಿಗೆ ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಸುಮ್ಮನೆ ಯಾಕಪ್ಪ ಮತ್ತೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಅಂತೇಳಿ ವಾಯ್ಸ್ ಓವರ್ ಕೊಡ್ಬೇಕಾಗ್ಯದ ರೀ. ಇದೊಂದು ಮ್ಯೂಸಿಕ್ ಇರ್ಲಿಕ್ಕೆ ಅಂತಂದ್ರೆ ಇದು ಮಾಡ್ಕೋಬೋದೈತ್ರಿ. ನಾನು ವಾಯ್ಸ್ ಓವರ್ ಕೊಡೋದೇ ಹತ್ತಿರ್ಲಿಲ್ಲ ರೀ. ಇವರು ನೋಡ್ರಿ ನಮ್ಮ ಅಣ್ಣನೇ, ಅಣ್ಣನೇ ವೀಡಿಯೋಸ್ ಮಾಡ್ಯಾರ ಇಟ್ಟೊತ್ತಾಕ ಇಲ್ಲೇ ಕುಂತ ಅಣ್ಣ ವೀಡಿಯೋಸ್ ಮಾಡ್ಯಾರ ರೀ. ನಾವೆಲ್ಲ ಟೇಜಿಗೆ ಹೋದಾಗ ಅದೆಲ್ಲ ನಮ್ಮ ಅಣ್ಣನೇ ಮಾಡಿರೋದ್ರಿ ವಿಡಿಯೋ. ಇಲ್ಲೆಲ್ಲರೂ ಈಗ ಅಂತಂದ್ರೆ ಮತ್ತೊಂದು ಫೋಟೋ ತೆಕ್ಕೊಳ್ಳೋದ್ರಿ. ಅಂದರೆ ನಮ್ಮ ಅಕ್ಕ ಬಂದು ನೋಡ್ರಿ ಈಗ ಬಂದಮೇಲೆ ಮತ್ತೊಮ್ಮೆ ತೆಕ್ಕೊಳಮ್ ಅಂತಂದು ನೋಡ್ರಿ. ಇಲ್ಲ ಅಂತಂದ್ರೆ ನಮ್ಮ ತಂಗಿ ನೋಡ್ರಿ, ನಮ್ಮ ಅಣ್ಣ ಇಬ್ ಈ ಅಣ್ಣ ಒಬ್ಬ ಇನ್ನೊಬ್ಬ ತಮ್ಮನ ರೀ. ಈಕೆ ಒಬ್ಬಾಕಿ ತಂಗಿ ರೀ. ಇಲ್ಲೇನು ಕುಂತಾಳಲ್ರಿ ಮದುಮಕ್ಳು ಬಗಲಾಗ, ಈಕೆ ಒಬ್ಬಾಕಿ ನಮ್ಮ ತಂಗಿ ರೀ. ಅಂದ್ರೆ ಇಬ್ಬರ ಗಂಡ್ಸು ಮಕ್ಕಳು ಅರ ರೀ, ಈಕೆ ಒಬ್ಬಾಕಿ ತಂಗಿ ಹೇಳ ನೋಡ್ರಿ. ಈಗ ತಂಗಿ ತೊಗೊಂಡ ಫೋಟೋ ತೆಕ್ಕೊಲತ್ತಾರ ರೀ ಅಣ್ಣವ್ರು. ಏ ಸಮೃದ್ಧಿ ಬಾ ಅಮ್ಮ ಈ ಕಡೆ, ಆ ಕಡೆ ನಡಿ.
ನೋಡ್ತೇನೆ, ನಾನು ಓದ್ತೇನೆ.
ನಡಿ ಬಾ. ಈಗ ಫೋಟೋ ತೆಕ್ಕೊಂಡ್ರಿ. ತೆಕ್ಕೊಂಡ್ಮೇಲೆ ಅಂದ್ರೆ ವಿಡಿಯೋಸ ಅದು ಇರ್ತಾವಲ್ರಿ, ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಕುಂತ ಫೋಟೋ ತೆಕ್ಕೊಂಡ್ರಿ. ಈಗ ಅಂತಂದ್ರೆ ತಂಗಿಗೆ ಅಂದ್ರೆ ಕೈ ಕಾಲು ಮುಗಿದ ಫೋಟೋ ತೆಕ್ಕೊಲಕತ್ತಾರ ನೋಡ್ರಿ ಇಲ್ಲಿ ಅಣ್ಣವ್ರು. ಅಂದ್ರೆ ತಂಗಿಗೆ ಮ್ಯಾಲೆ ಕುಂದ್ರಿಸಿ ಇಲ್ಲಿ ಕಾಲು ಹಿಡಿದು ಫೋಟೋ ತೆಕ್ಕೋತಾರ್ರಿ. ಅಂದ್ರೆ ಮದ್ವೆ ಒಳಗೆ ಅಣ್ಣದಿರಾಗಿರ್ಬೋದು, ತಮ್ಮದಿರಾಗಿರ್ಬೋದು, ಅಕ್ಕ ತಂಗಿಯರಿಗೆ ಈ ರೀತಿ ಫೋಟೋ ತೆಕ್ಕೋತಾರ್ರಿ ನಮ್ಮ ಕಡೆಗೆ ಅಂತಂದ್ರೆ. ನಿಮ್ಮ ಕಡೆಗೆ ಯಾವ ರೀತಿ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅಮ್ಮ ಇಲ್ಲಿ ಬಾರಮ್ಮ. ಗಾಳಿ ಒಂದ ಭಾಳ ಜೋರು ಬಿಟ್ಟದ್ರಿ ನಮ್ಮಲ್ಯಾಕಂತಂದ್ರೆ ಗಾಳಿಗೆ ದನಿ ಅಂತೂ ಹೆಂಗೆ ಹೊಂಟದೋ ಗೊತ್ತಿಲ್ರಿ ನನಗಂತೂ. ವಯಸ್ಸವ್ರು ಕೊಡ್ಬೇಕಾದ್ರ ಭೀ
ಮೆಕ್ಕಿನ ಹಾಕತ್ತಿಲ್ಲ ಅವ್ರು.
ಅಕ್ಕ ಇನ್ನೊಂದು ಸ್ವಲ್ಪ ಹೊತ್ತು ರೀ ಇದ್ದ ಮತ್ತು ವಾಪಸ್ ಹೋಗ್ತೇವ್ರಿ ನಾವು. ಯಾಕಂದ್ರೆ ಬಿಸಿಲು ಒಂದದಲ್ರಿ, ಬಿಸಿಲಿದ್ದ ಸಲ್ಯಾಕ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬೇಕಂತ ಅನ್ಕೊಂಡಿದೇವ್ರಿ ನಾವು. ಈಗ ನೋಡ್ರಿ ಇಲ್ಲೇ ಹಾಕ್ಲ ಅಕ್ಷತೆ ಹಾಕ್ಲತ್ತಾರವ್ರು ನಮ್ಮ ಮುತ್ಯಾರಿ ಇವರು, ಮದ್ದೂರ್ಲಿಂದ ಬಂದಾರ ಇನ್ನ ಈಗ ಅಷ್ಟೇ ಅವ್ರು ಭೀ ನಮ್ಮ ಕಾಕೋರು ಅವ್ರು ಬಂದಿರ್ರಿ. ಇಲ್ಲೇ ನಮ್ಮ ಬಾಗು ನೋಡ್ರಿ ಮತ್ತೊಂದು ಫೋಟೋ ತಕೊಂಡ್ರಿ ಅವರು, ನಮ್ಮ ಸಾಹಿತ್ಯ ಅವರು. ಈಕೆ ಅಂತಂದ್ರೆ ನಮ್ಮ ಅಣ್ಣನ ಮಗಳು ರೀ, ಈಕಿ ದೊಡ್ಡ ಅಣ್ಣನ ಮಗಳು ರೀ. ಹೆಚ್ಚು ಕಡೆ ಡ್ರೆಸ್ನಾಕೇನು ಹೇಳಲ್ರಿ, ನಮ್ಮ ದೊಡ್ಡ ಅಣ್ಣನ ಮಗಳು ನೋಡ್ರಿ, ಆಕಿನೂ ಫೋಟೋ ತಕೊಂಡಳು. ಈ ಕಡೆ ಸರಿಯಪ್ಪ. ಈಗ ಮತ್ತೊಂದು ಫೋಟೋ ರೀ, ಯಾಕಂದ್ರೆ ನಾವು ಅಕ್ಕ ತಂಗಿಯರಿ ಇಬ್ಬರು, ನಂದು ನಿಂದು ಒಂದು ಫೋಟೋ ಇರಲಿ ಅಂತೇಳಿ ಅಕ್ಕ ತಂಗಿಯರ ಫೋಟೋ ತಗೊಲತ್ತಿದ್ದೇವೆ ನೋಡ್ರಿ. ಅದು ನಮ್ಮ ಬಾಗು ಕರ್ಕೊಂಡು ತಗೊಲತ್ತೀವಿ ರೀ. ಬಾಗು ಹ್ಞೂ ಹ್ಞೂ ಬಾಗು ನಾನು ಮತ್ತು ನಮ್ಮ ಅಕ್ಕ ಎಲ್ಲ ತಗೊಂಡೆ ನೋಡ್ರಿ. ಯಾಕಂದ್ರೆ ಯಜಮಾನ್ರ ಜೊತೆ ಆಗ್ಯದ ಮತ್ತು ನಮ್ಮ ಪ್ರತಿಭರ ಜೊತೆ ಅದೆಲ್ಲ ಆಗ್ಯದ. ಈಗ ಅಕ್ಕ ಅಂತಂದ್ರೆ ಇರ್ಲಿಲ್ಲ ರೀ, ಅಕ್ಕ ಬಟ್ಟೆ ಯಾರಿ ಮಾಡ್ಕೊಳಕ್ಕೆ ಹೋಗಿ ನೋಡ್ರಿ ಆಕಿ, ಅದಕ್ಕೆ ಆಕಿ ಒಬ್ಬಾಕಿ ಇದ್ದಿರ್ಲಿಲ್ಲ ರೀ. ಅದಕ್ಕೆ ಅಕ್ಕನ ಜೊತೆ ಫೋಟೋ ತಗೋಬೇಕಂತೇಳಿ ಮತ್ತೊಮ್ಮೆ ಫೋಟೋ ತಗೊಲತ್ತೀವಿ ರೀ. ತಗೊಂಡಿವಿ ಅಂತಂದ್ರೆ ಭೀ ಅಕ್ಕ ಅಂತಂದ್ರೆ ನಂದು ನಿಂದು ಒಂದು ಫೋಟೋ ಇರಲಿ ತಗೊಳಂಬ ಅಂಥೇಳಿ ಮತ್ತೆ ಬಂದೋಡ್ರಿ. ಹಾಗಾಗಿ ಮತ್ತೊಮ್ಮೆ ಫೋಟೋ ತಗೊಳತ್ತೀರಿ. ಎಷ್ಟೊಂದು ಫೋಟೋ ಅಂತ ತಗೊಳಕತ್ತೀವಪ್ಪ ಅಂತ ಅನಿಸ್ಬೋದು ರೀ. ಆದ್ರೆ ಎಲ್ಲರ ಜೊತೆ ಒಂದು ಬೇಕಲ್ರಿ, ಅಕ್ಕ ಬಂದಾಗಮ್ಮ ತಂಗಿಯರು ಬಂದಾಗಮ್ಮ, ಹಿಂಗಾಗಿ ಮೂರು ನಾಲ್ಕು ಫೋಟೋ ಅದು ರೀ ನಮ್ಮ ಅಂತ್ರ.
ಈಗ ನಮ್ಮದು ಫೋಟೋ ತೆಕ್ಕೊಳ್ಳೋದಾಯ್ತು ರೀ. ಇಲ್ಲೇ ನೋಡ್ರಿ ಈಗ ನಮ್ಮ ಅಕ್ಕಾರಿ ಇವ್ರು, ಅಕ್ಕನ ಗಂಡ ನೋಡ್ರಿ ಅವ್ರು, ನಮ್ಮ ಅಕ್ಕನ ಗಂಡ ರೀ. ಅವ್ರಿಬ್ರದ್ದು ಒಂದು ಜೋಡಿ ಫೋಟೋ ತೆಕ್ಕೊಂಡ್ರಿ ಅವ್ರು ಭೀ. ಯಾಕಂದ್ರೆ ನಮ್ಮ ಜೊತೆ ತೆಕ್ಕೊಳ್ಳೋದಾಗಿತ್ತು ರೀ, ಮಾಮನ ಜೊತೆ ಒಂದು ತೆಕ್ಕೋಬೇಕಲ್ರಿ. ಅದಕ್ಕೆ ನಮ್ಮ ಅಕ್ಕ ಅಂತಂದ್ರೆ ಎಲ್ಲೇ ನಿಂತಾರಲ್ರಿ ಅವ್ರು ನಮ್ಮ ಅಕ್ಕನ ಗಂಡ, ಅವ್ರ ಜೊತೆ ಒಂದು ಫೋಟೋ ತೆಕ್ಕೊಂಡ್ರಿ. ಈಗ ಸ್ಟೇಜ್ ಮೇಲೆ ಬಂದಿರೋರಪ್ಪ ಅಂತಂದ್ರೆ ಇವ್ರ ನಮ್ಮ ಸೋದ್ರಿ ಮಾವ, ನಮ್ಮ ಸೋದ್ರಿ ಮಾವನ ಹೆಂಡ್ತಿ, ಮತ್ತು ಈಚ ಕಡೆಗೆ ನಮ್ಮ ಅಕ್ಕ ರೀ. ಈಚ ಕಡೆಗೆ ಏನು ಲಾಸ್ಟ್ ಅರಲ್ರಿ ಇವ್ರು ಭೀ ನಮ್ಮ ಮಾಮ ರೀ. ಇಬ್ಬರು ನಮ್ಮ ಮಾಮ ಮತ್ತು ಇಬ್ಬರು ನಮ್ಮ ಮಾಮನ ಹೆಂಡ್ತಿ ಮತ್ತು ನಮ್ಮ ಅಕ್ಕ, ಎಲ್ಲರೂ ಅವ್ರು ಭೀ ಒಂದು ಫ್ಯಾಮ್ಲಿ ಫೋಟೋ ತೆಕ್ಕೊಂಡ್ರು ನೋಡ್ರಿ ಅಷ್ಟು ಮಂದಿ ಅವ್ರನ್ನು. ಅವ್ರದ್ದು ಎಲ್ಲಾರ್ದು ಫೋಟೋ ಮುಗೀತ್ರಿ. ಅಂದ್ರೆ ಫೋಟೋ ಶೂಟ್ ಮಾಡ್ಕೊಳ್ಳೋದ ಈಗ ಎಲ್ಲಾರ್ದು ಮುಗಿದ್ರಿ. ಈಗ ಇನ್ನೇನು ಮದುಮಕ್ಕಳದ ಇನ್ನೂ ಫೋಟೋ ತೆಕ್ಕೊಳ್ಳೋದು ಇರ್ತದೇನೋ ರೀ. ಈಗ ಅಂತಂದ್ರೆ ನಮ್ಮದು ಫೋಟೋ ತೆಕ್ಕೊಳ್ಳೋದಾಯ್ತು, ಎಲ್ಲ ಆಯಿತು. ಇಲ್ಲೇ ಕುಂತಿದ್ದೇವ್ರಿ ನಾನು, ನಮ್ಮ ಅಕ್ಕ, ನಮ್ಮ ಮಾಮಿ. ಮಾಮಿ ಅಂತಂದ್ರೆ ನಾವು ಸೋದರ ಮಾವನ ಹೆಂಡ್ತಿಗೆ ಮಾಮಿ ಅಂತೇಳಿ ಕರಿತೇವೆ ರೀ. ನಮ್ಮ ಮಾಮಿ ನಾ ನಮ್ಮ ಅಕ್ಕ ಕುಂತೀವಲ್ರಿ, ಹಾಗೆ ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡು ನೋಡ್ರಿ ನಮ್ಮ ಅಕ್ಕನೇ. ಯಜಮಾನ್ರು ಹೋಗಂಬ್ರೆಲ್ಲತ್ತಾರೆ ಅವ್ರನ್ನು, ಯಾಕಂದ್ರೆ ಈಗ ಬಿಸಿಲು ಭೀ ಕಡಿಮೆ ಆಗ್ಯದ್ರಿ. ಟೈಮಿಂಗ್ ಮೂರು ಗಂಟೆ ಆಯ್ತು ರೀ. ಅದಕ್ಕೆ ಮತ್ತೆ ಹೋದ್ರಾಯ್ತು ಅಂತ ಅನ್ಕೊಂಡಿವ್ರಿ. ಯಾಕಂದ್ರೆ ಮತ್ತೆ ಎರಡು ಎರಡು ತಾಸು ಬೇಕು ರೀ ನಮಗೆ ಕಲಬುರ್ಗಿ ಹೋಗ್ಬೇಕಂತಂದ್ರೆ.
ಪಾಪ ಕೂತಾನ.
ಸಮೂ ಮತ್ತು ಯಜಮಾನ್ರು ಹಾಯ್ ಮಾಡ್ಕತ್ತಾರೆ ನೋಡ್ರಿ ಅವ್ರು ಭೀ ಇಬ್ರು ಭೀ. ಇನ್ನು ಹೋಗ್ತೇವ್ರಿ ನಾವು ಮನೆಗೆ. ಈಗ ನೋಡ್ರಿ ನಾವು ಬರ್ತಾ ಮರ್ತೂರ್ಗೆ ಬಂದೇವ್ರಿ. ಮರ್ತೂರ್ಗೆ ಯಾಕಪ್ಪ ಅಂದ್ರೆ ಇಲ್ಲೇ ಮರ್ತೂರಾಗ ನಮ್ಮ ಚಿಕ್ಕಮ್ಮರಲ್ರಿ, ಮರ್ತೂರ್ಗೆ ಬಂದೇವ್ರಿ. ಹೋಗ್ಲಿಕತ್ತಿದೇವ್ರಿ, ಮತ್ತೆ ಮನೆಗೆ ಹೋಗಿ ಹೋದ್ರೈತೆ ಅಂತೇಳಿ ಮರ್ತೂರಿಗೆ ಬಂದೀವ್ರಿ ನಾವು. ನಮ್ಮ ತವ್ರ ಮನೆ ಭೀ ಇದೆ ರೀ ಮರ್ತೂರೇ. ಆದ್ರೆ ನಮ್ಮ ಅವ್ವರು ಭೀ ಈಗ ನಾವು ಹೆಂಗೆ ಫಿರೋಜಾಬಾದಿಂದ ಅಲ್ಲಿ ಹೋಗಿವಲ್ರಿ, ಅಲ್ಲೇ ಮೊದ್ಲು ಹಿಡ್ದನು ನಮ್ಮ ಅವ್ವರು ಅಲ್ಲೇ ರೀ ನಾವು ಸಣ್ಣವ್ರು ಇರ್ಬೇಕಾದ್ರೂ. ಹಾಗಾಗಿ ನನ್ನ ತವ್ರ ಮನೆ ಇರೋದ ಮರ್ತೂರು ರೀ. ಈಗ ಅಂತಂದ್ರೆ ಹೋಗ್ಲಿಕತ್ತಿದ್ರಿ ನಮ್ಮ ಚಿಕ್ಕಮ್ಮ ಅಂತಂದ್ರೆ ಮತ್ತೆ ಬಟ್ಟೆ ಏರಿ ಮಾಡ್ದೋಡ್ರಿ. ಯಾಕಂದ್ರೆ ಜೋಳ ತೆಗೆದ್ಮೇಲೆ ಮತ್ತೆ ಬಂದಿಲ್ವ ನೀನು ಅಂಥೇಳಿ ಬಟ್ಟೆ ಏರಿ ಮಾಡ್ದೋಡ್ರಿ. ಸೀರೆ ಅದು ಉಡಿಸ್ದಳು ಉಟ್ಕೊಂಡ ಮತ್ತೀಗ ಹೊಂಟೀವ್ರಿ ನಾವು ವಾಪಸ್ಸ. ನಮ್ಮ ತಂಗಿ ನೋಡ್ರಿ, ಈಕೆ ಒಬ್ಬಾಕಿನೇ ತಂಗಿ ರೀ. ಇಬ್ಬರು ತಮ್ಮದಿರ ರೀ, ಒಬ್ಬಾಕಿ ತಂಗಿ ಹೇಳ ರೀ. ಈಗ ನಮ್ಮ ಸಮೃದ್ಧಿಗೆ ಅಂತ್ರ ಚಿಕ್ಕಮ್ಮ ಎತ್ಕೊಂಡಾಳ್ರಿ, ನೀನು ಇಲ್ಲೇ ಇರುವ ನಾನು ಹೋಗ್ತೀನಿಲ್ಲತ್ತೀನಿ ರೀ. ಆಕೆ ನಾನು ಬರ್ತೀನಿಲ್ಲತ್ತಾಳ್ರಿ ನಮ್ಮ ಸಮೃದ್ಧಿ. ಈಗ ನಾವು ಹೊಂಟೀವಿ ನೋಡ್ರಿ ಮರ್ತೂರ್ಲಿಂತ. ಮತ್ತೀಗ ನಮ್ಮ ಜರ್ನಿ ಶುರು ಆಯ್ತು ರೀ ಕಲಬುರ್ಗಿ ಕಡೆಗೆ. ಈಗ ಮನೆಗೆ ಹೋಗಿಂದ ಮತ್ತೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ರೀ. ಈಗ ನೋಡ್ರಿ ಈಗ ಅಷ್ಟೇ ಬಂದೇವು ನೋಡ್ರಿ ಊರ್ಲಿಂತ ವಾಪಸ್ಸ. ನಮ್ಮ ಚೆನ್ನಮ್ಮ ಹತ್ರ ಆಕಿಗೆ ನಾಷ್ಟ ಕಟ್ಕೊಂಬಂದೀವಿ ರೀ, ನಾಷ್ಟ ಮಾಡಕತ್ತಾಳ ನೋಡ್ರಿ.
ಬಿರಿಯಾನಿ ಮೀನ ಬಿರಿಯಾನಿ ತಂದೂರಿ.
ಬಿರಿಯಾನಿ ತಂದಿರ್ರಿ ಚೆನ್ನಮ್ಮಗ.
ಮಮ್ಮಿ ನಂಗೆ ಹೋಗ್ಬಿಡ್ತು.
ಹೇ ಹೇ ಸಮೃದ್ಧಿ. ಹ್ಞೂ ನಾ ಹಚ್ಲತ್ತೀನಿ, ಫೋನೇ ಹತ್ತಿಲ್ಲ.